ಈ ಚನ್ನಭೈರಾದೇವಿಯನ್ನು ಬರೆದಿದ್ದಕ್ಕೋಸ್ಕರ ಒಂದು ಹೆಣ್ಣಿನ ಕಥೆಯನ್ನು ಬರೆದು ಅದಕ್ಕೋಸ್ಕರ ಇನ್ನೊಂದು ಖಂಡಿತ ಆ ಥರದಲ್ಲಿ ಬರೆದಿದ್ದಲ್ಲ. ಕೆಂಪನಂಜಮ್ಮಣ್ಣಿ ನಾವು ಇವತ್ತು ಬೆಂಗಳೂರಲ್ಲಿ ಇಲ್ಲಿ ಹೊಸಕೆರೆಹಳ್ಳಿಯ ಈ ಜಾಗದಲ್ಲಿ ಕೂತು ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ, ಈಗ ನಾವು ಕುಡಿದ ನೀರು ಪ್ರಪ್ರಥಮವಾಗಿ ಬೆಂಗಳೂರಿಗೆ ಬರೋಕ್ಕೆ ಕಾರಣರಾದದ್ದು ಕೆಂಪನಂಜಮ್ಮಣ್ಣಿ. ಇವತ್ತು ಈ ನಿಮ್ಮ ಲೈಟ್ ಇದೆ, ಈ ಲೈಟ್ ಮೊದಲು ಬೆಂಗಳೂರಿಗೆ ಬರೋಕ್ಕೆ ಕಾರಣರಾದದ್ದು ಕೆಂಪನಂಜಮ್ಮಣ್ಣಿ. ನೀವು ಬೆಂಗಳೂರಿನ ಅನೇಕ ಬೆಳವಣಿಗೆಯನ್ನು, ಉದಾಹರಣೆಗೆ ನಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲು ಅವ್ರದ್ದು, ಅವ್ರು ಕಟ್ಟಿದ್ದು, ನಮ್ಮ ಟಾಟಾ ಇನ್ಸ್ಟಿಟ್ಯೂಟ್ ನೋಡಿ, IITಗಳು ಅಥವಾ ಈ ಥರ ವಿಜ್ಞಾನ ಸಂಸ್ಥೆಗಳ ಕಲ್ಪನೆಯೇ ಇಲ್ಲದಿದ್ದ ಕಾಲದಲ್ಲಿ ಈ ಭಾರತೀಯ ವಿಜ್ಞಾನ ಮಂದಿರದಂತಹ ಒಂದು ವಿಜ್ಞಾನ ಮಂದಿರ ಟಾಟಾದವರು ಕನಸೋದು, ಅದು ಬೆಂಗಳೂರಿಗೆ ಬರುವಂತೆ ಮಾಡಿದ್ದು ಅವರ ಜಾಣ್ಮೆ. ಅದೆಲ್ಲಕ್ಕಿಂತ ದೊಡ್ಡದಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ಗಾಂಧೀಜಿಯವರೇ ರಾಜರ್ಷಿ ಅಂತ ಹೇಳಿರುವಂಥ, ಇವತ್ತಿನ ನಮ್ಮ ಅಭಿವೃದ್ಧಿಯ ಅನೇಕ ಪ್ರಥಮಗಳನ್ನು ಸಾಧಿಸಿರುವಂಥ ಆ ಮಹಾರಾಜನ ಕೊಟ್ಟಿದ್ದು ಕೆಂಪನಂಜಮ್ಮಣ್ಣಿ. ಅವರ ವ್ಯಕ್ತಿತ್ವವನ್ನು ಕಟ್ಟಿದ್ದು, ಅವರ ಹೆತ್ತಿದ್ದು ಮಾತ್ರ ಅಲ್ಲ, ಅವರನ್ನು ಕೆತ್ತಿದ್ದು ಕೂಡ ಅವರೇ, ಅವರ ಒಂದು ಸುಂದರವಾದ ರೂಪವನ್ನು ಕೆತ್ತಿದ್ದು ಕೂಡ ಅವರೇ. ಹಾಗಾಗಿ ನನಗನ್ನಿಸ್ತು, ನಮಗೆ ಯಾರ ಹತ್ರನೂ ನಾವು ಹೀಗೆ ಮಾತಾಡ್ತಾ, ಇಡೀ ಬೆಂಗಳೂರಲ್ಲಿ ಕೆಂಪನಂಜಮ್ಮಣ್ಣಿಯವರ ಒಂದು ಪ್ರತಿಮೆ ಇಲ್ಲ, ಒಂದು ವಿಗ್ರಹ ಇಲ್ಲ ಅವ್ರದ್ದು ಅಂತ ಕೇಳಿದಾಗ ಒಂಥರ ಅನ್ನಿಸ್ತು ನನಗೆ, ನಾವು ಎಷ್ಟೋ ಸರಿ ಕೃತಜ್ಞರಾಗ್ಬಿಡ್ತೀವ ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ 98ರಲ್ಲಿ, ಅದು ಆ್ಯಕ್ಚುಲಿ 96ರಲ್ಲಿ ಈ ಹೆಸರಘಟ್ಟದಿಂದ ಬೆಂಗಳೂರಿಗೆ ನೀರು ಬಂದಿದ್ದಕ್ಕೆ 98 ಬೆಂಗಳೂರು ಪ್ಲೇಗಿಂದ ದೊಡ್ಡ ಅನಾಹುತವನ್ನು ಎದುರಿಸ್ತು. ಇದಕ್ಕಿಂತ ಮೊದಲು 96ರಲ್ಲಿ ಮುಂಬೈಗೆ ಬಂತು ಪ್ಲೇಗು. ಇದ್ದಕ್ಕಿದ್ದಂತೆ ಮುಂಬಯಿಯ ಜನಸಂಖ್ಯೆ ಒಂದು ಕಾಲಘಟ್ಟದಲ್ಲಿ ಅರ್ಧಕ್ಕಿಳಿಯುವಷ್ಟು, ಕೆಲವರು ತೀರೋದರು, ಕೆಲವರು ಊರಿಗೆ ಹೋದರು, ಅರ್ಧದಷ್ಟು ಇಳಿದಿತು. ಬೆಂಗಳೂರಿಗೂ ಬಂತು. ಬೆಂಗಳೂರಲ್ಲೂ ತಿಂಗಳಿಗೆ 2000 ಗಟ್ಟಲೆ ಜನ ಸತ್ತರು. ಆ ಕಾಲದಲ್ಲೇ ಅವರು ಕೆಂಪನಂಜಮ್ಮಣ್ಣಿಯವರ ರೀಜೆನ್ಸಿ ಆಡಳಿತ ಇದ್ದಿದ್ದು. ಆಗ ಅವರು ಈ ನಮ್ಮ ಬಸವನಗುಡಿ, ಮಲ್ಲೇಶ್ವರಂ ಬಡಾವಣೆಗಳನ್ನು ಮಾಡಿದ್ದು. ಅದಕ್ಕಿಂತಲೂ ಮುಖ್ಯವಾಗಿ ಬೆಂಗಳೂರು ಆ ಥರ ಉಳಿಯೋದಕ್ಕೆ ಕಾರಣ ಆಗಿದ್ದು ಶುದ್ಧೀಕರಿಸಿದ ಸಂಸ್ಕರಿತವಾದ ನೀರು ಹೆಸರುಘಟ್ಟದಿಂದ ಬೆಂಗಳೂರಿಗೆ ಕುಡಿಯೋಕ್ಕೆ ಸಿಗ್ತಿತ್ತು. ಅಲ್ಲಿ ತನಕ ಬೆಂಗಳೂರಿನವರು ಕೆರೆ ಕುಂಟೆಗಳು, ಇಲ್ಲಿ ಧರ್ಮಾಂಬುದಿ ಕೆರೆ ಇರ್ಬೋದು, ಇದು ಅದಕ್ಕಿಂತ ಮೊದಲು ಬ್ರಿಟಿಷರು ಮಿಲ್ಲರ್ ಟ್ಯಾಂಕು, ಸ್ಯಾಂಕಿ ಟ್ಯಾಂಕು ಎಲ್ಲ ಕಟ್ಟಿದ್ರು. ಈ ಕೆರೆಗಳ ನೀರನ್ನು ಕುಡಿತಿದ್ರು. ಅದೇ ನೀರನ್ನು ಕುಡಿಯುವಂಥ ಪ್ರಸಂಗ ಅವತ್ತೂ ಇದ್ದಿದ್ದರೆ ಬೆಂಗಳೂರು ಮುಂಬೈ ಆಗಿ ಅರ್ಧಕ್ಕರ್ಧ ಜನಸಂಖ್ಯೆ ಆಗ್ತಿತ್ತು. ಅದನ್ನು ತಡೆದಿದ್ದು ಕೆಂಪನಂಜಮ್ಮಣ್ಣಿಯವರು. ನೀವು ಶಿವನ ಸಮುದ್ರ ವಿದ್ಯುದಾಗಾರ, ಕರೆಂಟು ವೋಲ್ಟೇಜು ಅನ್ನೋದು ಏನು ಅಂತ ಗೊತ್ತಿರಲಿಲ್ಲ ಕಣ್ರಿ. ಇಡೀ ಭಾರತದಲ್ಲಿ ಯಾವುದೇ ಡಾರ್ಜಿಲಿಂಗ್ನಲ್ಲಿ ಒಂದು ಪುಟ್ಟ ಮುನ್ಸಿಪಾಲ್ಟಿಯವರು ಒಂದು ಪುಟ್ಟ ಪವರ್ ಸ್ಟೇಷನ್ ಮಾಡ್ಕೊಂಡಿದ್ರು, ಅವ್ರಿಗೆ ಮಾತ್ರ ಬೆಳಕು ಕೊಡೋ ಅಷ್ಟು. ಅದು ಬಿಟ್ಟು ಇಡೀ ಭಾರತದಲ್ಲಿ ಎಲ್ಲೂ ಇರಲಿಲ್ಲ. ಕಲ್ಕತ್ತಾದಲ್ಲಿ ಒಂದು ಥರ್ಮಲ್ ಇದು ಉಷ್ಣ ವಿದ್ಯುದಾಗಾರ ಅಂತ ಹೇಳ್ತಾರೆ, ಅದು ಡೀಸೆಲ್ದು ಇರ್ಬೋದು, ಗೊತ್ತಿಲ್ಲ, ಇತ್ತು. ಅದು ಬಿಟ್ಟರೆ 1902ರಲ್ಲಿ ಶಿವನ ಸಮುದ್ರದಲ್ಲಿ ಮಾಡಿ ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ಲೈನ್ ಮೂಲಕ KGF ಕೊಟ್ಟರು. ಆ ಕಾಲದಲ್ಲಿ ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ಹೈ ವೋಲ್ಟೇಜ್ ಮಾರ್ಗ ಅದು. ಆಗ ಆಡಳಿತದಲ್ಲಿದ್ದವರು ಯಾರು? ಈ ಹೆಣ್ಣುಮಗಳು, ಆ ಮಹಾತಾಯಿ. ಇಂಥವ್ರ ಬಗ್ಗೆ ಅದು ಕಾದಂಬರಿ ಅಂತ ತಗೊಳ್ಳಿ ನೀವು, ಜೀವನ ಚರಿತ್ರೆ ಅಂತ ತಗೊಳ್ಳಿ ನೀವು, ಇತಿಹಾಸ ಅಂತ ತಗೊಳ್ಳಿ, ಏನಾದರೂ ಕರ್ಕೊಳ್ಳಿ, ಅದರ ಬಗ್ಗೆ ಒಂದು ಕೃತಿಯನ್ನು ರಚಿಸಬೇಕು ಅನ್ನೋ ಒಂದು ಹುಮ್ಮಸ್ಸು ಬಂತು. ಈ ಕೆಂಪನಂಜಮ್ಮಣ್ಣಿಯವ್ರನ್ನ ನಾನು ಬರೆಯೋದಕ್ಕೆ ತುಂಬ ಕಾರಣ ಅಂತಂದರೆ ಇಷ್ಟೇ. ಬೆಂಗಳೂರು, ಮೈಸೂರು, ಈ ಮುಂಬೈ ಬಿಟ್ಟರೆ CITB ಅಂತಾಗಿದ್ದು ಮೈಸೂರಲ್ಲಿ ಫಸ್ಟು. ಈಗ ಆ ಹೆಸರು ಹೇಳ್ಬಿಟ್ರೆ ಬೇರೆ ಏನೇನು ಬಂದ್ಬಿಡುತ್ತೆ, ಬೇಡ, ನಾ ಆ ಹೆಸರು ಹೇಳಲ್ಲ. CITB, City Improvement Trust Board ಅಂತ ಅಷ್ಟೇ ಇಟ್ಕೊಳ್ಳಿ ನೀವು, ಬೇರೆ ಏನು ಕೇಳಬೇಡಿ ಅದ್ರ ಬಗ್ಗೆ. ಅದು ಅಲ್ಲಾಯಿತು ಮೈಸೂರಲ್ಲಿ. ಭಾರತದಲ್ಲಿ ಎರಡನೇದು. ಎಂಥ ಮೈಸೂರಿನ ಅಗಲವಾದ ರಸ್ತೆಗಳು, ಮೈಸೂರಿಗೆ ಬೆಂಗಳೂರಿಗಿಂತ ಮೈಸೂರು ಒಳ್ಳೆಯದು ಅಂತ ನಾವೆಲ್ಲ ಹೇಳ್ತೀವಿ, ಅದೆಲ್ಲ ಆಗಿದ್ದವು. ಎಲ್ಲಕ್ಕಿಂತ ಹೆಚ್ಚಿಗೆ ಕಣ್ರಿ, ದೊಡ್ಡ ಹಿರಿಯ ಮಗಳ ಮದುವೆ, ರಾಣಿ ಅವರು 12 ವರ್ಷಕ್ಕೆ ಮದುವೆ ಆಗಿತ್ತು ಕೆಂಪನಂಜಮ್ಮಣ್ಣಿಯವರು. 13 ವರ್ಷಕ್ಕೆ ದೊಡ್ಡವರಾಗಿದ್ದು, 14 ವರ್ಷಕ್ಕೆ ಮೊದಲನೇ ಬಸರು, 28ರ ತನಕ 7 ಹೆರಿಗೆ, 5 ಜನ ಬದುಕ್ತಾರೆ ಮಕ್ಕಳು, ಇಬ್ಬರು ತೀರೋಗ್ತಾರೆ, 28ಕ್ಕೆ ವಿಧವೆ ಆಗ್ತಾರೆ. ಅದರ ನಂತರ ಬರೀ 7.5 ವರ್ಷ ಅವರು ರೀಜೆಂಟ್ ಆಗಿದ್ದಿದ್ದು. ಅಷ್ಟರಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ. ಇದು ಒಂದಾಯ್ತಾ ವೈಯಕ್ತಿಕವಾಗಿ. ಎರಡನೇದಾಗಿ ಅವರ ಮಗಳ ಮದುವೆಯನ್ನು ಮಾಡ್ತಾ ಇದ್ದಾರೆ, ವಿಧವೆ ತಾಯಿ 97ರಲ್ಲಿ. ಮಧ್ಯಾಹ್ನದ ಇದಾಗಿ ಇನ್ನೇನು ಊಟಕ್ಕೆ ಕೇಳಬೇಕು, ಮದುವೆ ತಾಳಿ ಕಟ್ಟಿ ಇದೇನೇನು ಅವ್ರದ್ದು ವೈಷ್ಣವ ಸಂಪ್ರದಾಯ ಮನೆಯಲ್ಲಿ ನಡೀತಿತ್ತು, ಅದ್ರ ಪ್ರಕಾರ ಏನು ಮಾಡಿದ್ದಾರೆ ಅವರು. ಎಲ್ಲ ಮಾಡಿದ ನಂತರ ಇನ್ನೇನು ಎಲ್ಲರನ್ನು ಊಟಕ್ಕೆ ಎಬ್ಬಿಸ್ಬೇಕು ಅನ್ನೋ ಟೈಮಲ್ಲಿ ನಾವು ಇದನ್ನು ಹೇಳ್ತೀವಿ ವಿವಾಹ ಮಂಟಪ. ಮಂಟಪದಲ್ಲಿ ಬೆಂಕಿ. ಬೆಂಕಿ ಅಂದ್ರೇನು, ಅದು ಹಳೆಯ ಅರಮನೆ, ಶಿಥಿಲಗೊಂಡಿದ್ದು ಮರದ ಅರಮನೆಯಾಗಿತ್ತು. ಅರಮನೆ ಹತ್ಕೊಂಡು ಉರಿಯೋಕ್ಕೆ ಶುರುವಾಗ್ಬಿಡ್ತು. ಯಾರೋ ಎಲ್ಲರೂ ಸೇರಿ ಅವ್ರನ್ನ ವಧುವರರನ್ನು ಸೇರಿದಾಗೆ ಮುಖ್ಯವಾದವ್ರನ್ನ ಇವ್ರನ್ನ ಎಲ್ಲ ಹೊರಗಡೆ ಕರ್ಕೊಂಬರ್ತಾರೆ. ಇಡೀ ಅರಮನೆ ಹೋಗ್ಬಿಡುತ್ತೆ. ಒಂದು ಹೆಣ್ಣು ಮಗಳಾಗಿದ್ದವಳು ಏನು ಮಾಡಬೇಕು?
ಬ್ರಿಟಿಷರು ಮೇಲ್ಗಡೆ ಅವ್ರದ್ದೇ ಸ್ವತಂತ್ರ ಆಡಳಿತ ಏನಲ್ಲ, ಅವರು ಏನೇ ಮಾಡಿದ್ರು ರೆಸಿಡೆಂಟ್ ಅಂತ ಅವ್ರು ಇರ್ತಾರೆ, ಅವ್ರಿಗೆ ಹೇಳ್ಕೋಬೇಕು, ಅವರೇ ಇದನ್ನು ಮಾಡಬೇಕು. ಇವ್ರ ಎದುರಿಗೆ ಇಂಥ ಪ್ರಸಂಗ ಬಂತು. ಅರಮನೆ ಹೋಯಿತು, ಏನು ಮಾಡಬೇಕು? ಹೊಸ ಅರಮನೆಯನ್ನು 3 ತಿಂಗಳಲ್ಲಿ ಹೊಸ ಅರಮನೆಗೆ ವಿನ್ಯಾಸವನ್ನು ಮಾಡಿ ವೈಸ್ರಾಯರಿಗಲ್ ಕಟ್ಟಿರುವಂಥ ಇರುವಿನಂಥ ಅವ್ರನ್ನ ಕರೆಸಿ ಅವ್ರ ಹತ್ರ ವಿನ್ಯಾಸ ಮಾಡಿಸಿ ಹಳೆಯ ಅರಮನೆಯ ಹಾಗೆಯೇ ಆಗಬೇಕು ಅಂತೇಳಿ ಅದ್ರದ್ದು ವಿನ್ಯಾಸ ಸಿಗದೇ ಇದ್ದಿದ್ದಕ್ಕೆ ಯಾರೋ ಬ್ರಿಟಿಷ್ ಸೈನಿಕ ತೆಗೆದಿರೋ ಫೋಟೋವನ್ನು ಇಟ್ಕೊಂಡು ಅದ್ರ ಮೇಲೆ ಡೆವಲಪ್ ಮಾಡಿ ಈಗೇನು ನಾವು ಮೈಸೂರಿನ ಅರಮನೆ ಅಂಥೇಳಿ ಲಕ್ಷ ದೀಪಗಳಿಂದ ಶೋಭಿಸ್ತೇವೆ, ಆ ಅರಮನೆಯನ್ನು ಕಟ್ಟಿ ನಿಲ್ಲಿಸಿದ್ರಲ್ಲ ಅವರು ನಮ್ಮ ಹೆಣ್ಮಕ್ಳಿಗೆ ಸ್ಫೂರ್ತಿ ಅಲ್ವಾ? ನಾವು ಮತ್ತೆ ಮತ್ತೆ ನನಗನ್ನಿಸ್ತು, ಯಾರು ಎಷ್ಟು ಜನ ಬರೆದಿರಲಿ, ಬರೆದಿದ್ದಾರೋ ಇಲ್ವೋ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ನನಗೆ ಎಷ್ಟು ಪುಸ್ತಕ ಸಿಕ್ತೋ ಅಷ್ಟು ಪುಸ್ತಕ ಓದಿದೆ. ಅವ್ರ ಬಗ್ಗೆ ಹೇಗೆ ಬರೀಬೇಕು ಅನ್ನಿಸ್ತು, ಅದು ಕಾದಂಬರಿ ರೂಪದಲ್ಲಿ ಇದಾಯಿತು, ಅದು ಕಲಾತ್ಮಕವಾಗಿ ಅದು ಏನು ಕಲಾತ್ಮಕವೋ ಏನೋ ಗೊತ್ತಿಲ್ಲ. ಆದರೆ ಒಂದು ಸಮಾಧಾನ ಏನು ಅಂದರೆ, ನಾನು ಅವ್ರ ಬಗ್ಗೆ ಏನು ಹೇಳಬೇಕು, ಆ ಮಹಾತಾಯಿ ನನ್ನ ಕಣ್ಣು ಮುಂದೆ ಯಾವ ಚಿತ್ರ ಇತ್ತು ಆ ಚಿತ್ರ ಬರೋ ಹಾಗೆ ಒಂದು ಪುಸ್ತಕವನ್ನು ಬರೆದೆ. ಜನ ಪ್ರೀತಿಯಿಂದ ಸ್ವೀಕರಿಸಿದರು. ಯಾಕೆ ಅಂತ ಕೇಳಿದ್ರೆ, ಒಂಥರ ರಾಜ ವಂಶದ ಬಗ್ಗೆ ಜನಕ್ಕೆ ತುಂಬ ಪ್ರೀತಿ ಇದೆ. ಅದನ್ನು ನನ್ನ ಪುಸ್ತಕ ಅಂತ ಸ್ವೀಕರಿಸಿದರು ಅನ್ನೋಂಥ ಅಹಂಕಾರ ಅಲ್ಲ, ರಾಜವಂಶದ ಬಗ್ಗೆ ಜನಕ್ಕೆ ಅಷ್ಟು ಪ್ರೀತಿ ಇರೋದರಿಂದ ಆ ಪ್ರೀತಿಯ ದ್ಯೋತಕವಾಗಿ ಪುಸ್ತಕನೂ ಜನ ಸ್ವೀಕರಿಸಿದರು. ನನಗೂ ಒಂದು ತೃಪ್ತಿ ಸಿಕ್ತು. ಏನು ಅಂತಂದರೆ, ಹೇಳಬೇಕಾದ್ದನ್ನು ಹೇಳಿದ್ದೀನಿ. ಅದು ಯಾವ ಥರದಲ್ಲಿ ಅದರಲ್ಲಿ ಲೋಪಗಳಿರ್ಬೋದು, ದೋಷಗಳಿರ್ಬೋದು, ಗೊತ್ತಿಲ್ಲ. ಆದರೆ ಅವರ ವ್ಯಕ್ತಿತ್ವಕ್ಕೆ ಎಲ್ಲೂ ಸಣ್ಣದಾಗಿಯೂ ಲೋಪ ಬರೆದಿದ್ದಾಗೆ, ಹಾಗಂತ ಅವರನ್ನು ಬಹಳ ಇಲ್ಲಿದ್ದ ರೀತಿಯ ಆಕಾರದಲ್ಲಿ ವಿಜೃಂಭಿಸಬೇಕು ಅನ್ನಾಗೂ ಮಾಡಲಿಲ್ಲ, ವೈಭವೀಕರಿಸಲಿಲ್ಲ. ಆದಷ್ಟು ಸತ್ಯಕ್ಕೆ ಮಿತಿ ಆಗಾಗ ಅವರ ಆಡಳಿತ ಕ್ರಮವನ್ನು ಅವರೆದುರಿಗೆ ಪ್ರಶ್ನೆ ಮಾಡಿ ಅವರಿಂದನೇ ಉತ್ತರ ಪಡೀತಾ ಪಡೀತಾ ಬರೆದ ಹಾಗೆ ಒಂದು ಪುಸ್ತಕವನ್ನು ಬರೆದೆ, ಜನ ಸ್ವೀಕರಿಸಿದ್ದಾರೆ.